ಮಂಡ್ಯ ಜಿಲ್ಲೆಯಲ್ಲಿ ಕೈಗಾರಿಕೆ ಸ್ಥಾಪಿಸುವ ವಿಚಾರದಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷಗಳು ಜಿಲ್ಲೆಯ ಜನರ ಹಾಗೂ ಯುವಕರ ಭಾವನೆಗಳೊಂದಿಗೆ ರಾಜಕೀಯ ಚೆಲ್ಲಾಟವಾಡುತ್ತಿವೆ ಎಂದು ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ಮಾರ್ಕ್ಸ್ವಾದಿ ಜಿಲ್ಲಾ ಕಾರ್ಯದರ್ಶಿ ಟಿಎಲ್ ಕೃಷ್ಣೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿಯವರ ಕೈಗಾರಿಕೆ ಸ್ಥಾಪನೆ ಸಂಬಂಧ ಆಡಿರುವುದು ರಾಜಕೀಯ ಪ್ರೇರಿತ ಮಾತುಗಳು. ಜಿಲ್ಲೆಯ ಜನರನ್ನು ಮಂಗ ಮಾಡಲು ರಾಜ್ಯ ಸರ್ಕಾರ ಜಾಗ ಕೊಡುತ್ತಿಲ್ಲ ಎಂದು ಆರೋಪ ಮಾಡುತ್ತಿದ್ದಾರೆ ಎಂದರು. ಜಿಲ್ಲೆಯಲ್ಲಿ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿಸುವ ಆಧುನಿಕ ಮತ್ತು ಉನ್ನತ ತಂತ್ರಜ್ಞಾನ ತರುವ ಕೈಗಾರಿಕೆಗಳನ್ನು ಸಾರ್ವಜನಿಕ ವಲಯದಲ್ಲಿ ಸ್ಥಾಪಿಸಬೇಕಿದೆ. ಆದರೆ ರಾಜಕೀಯ ಪಕ್ಷಗಳು ಈ ವಿಚಾರ ರಾಜಕಾರಣ ಮಾಡುತ್ತಿವೆ. ಇವರ ಕೆಸರೆರಚಾಟ ನೋಡುತ್ತಿದ್ದರೆ ಎರಡೂ ಪಕ್ಷಗಳಿಗೆ ಕೈಗಾರಿಕೆ ಸ್ಥಾಪಿಸುವ ಇಚ್ಛಾಶಕ್ತಿ ಇಲ್ಲದಂತೆ ಕಾಣುತ್ತಿದೆ ಎಂದು ಅಭಿಪ್ರಾಯಪಟ್ಟರು. ಕೈಗಾರಿಕೆ ಸ್ಥಾಪನೆ ಸಂಬಂಧ ಕೇಂದ್ರ ಸಚಿವರು ರಾಜ್ಯ ಸರ್ಕಾರಕ್ಕೆ ನಿರ್ದಿಷ್ಟ ಪ್ರಸ್ತಾವನೆ ಸಲ್ಲಿಸಿಲ್ಲ. ಕೈಗಾರಿಕೆ ಸ್ಥಾಪಿಸುವ ಸಂಸ್ಥೆ ಉತ್ಪಾದನೆಯ ಮಾಹಿತಿ, ಬಂಡವಾಳದ ಮೂಲ, ಎಷ್ಟು ಉದ್ಯೋಗ ಸೃಷ್ಟಿಯಾಗಲಿದೆ, ಭೂಮಿಯ ಅಗತ್ಯತೆ, ಕೆಐಎಡಿಬಿ ನಿವೇಶನಗಳಲ್ಲಿ ಕೈಗಾರಿಕೆ ತೆರೆಯುವುದಾ ಅಥವಾ ಹೊಸದಾಗಿ ಭೂಮಿ ಬೇಕಾ, ಸಂಸ್ಥೆ ಹಾಗೂ ಕೇಂದ್ರ ಸರ್ಕಾರದ ನಡುವಿನ ಮಾತುಕತೆ, ಒಪ್ಪಂದಗಳೇನಿವೆ ಎಂಬ ಮಾಹಿತಿಯನ್ನು ಜಿಲ್ಲೆಯ ಜನರ ಮುಂದಿಡುವಂತೆ ಒತ್ತಾಯಿಸಿದರು. ಇತ್ತ ರಾಜ್ಯ ಸರ್ಕಾರವು ಜಿಲ್ಲೆಯಲ್ಲಿ ಕೈಗಾರಿಕೆ ಸ್ಥಾಪಿಸಲು ಯಾವುದೇ ಕ್ರಮ ಕೈಗೊಂಡಿಲ್ಲ. ಅತ್ತ ಕೇಂದ್ರ ಸರ್ಕಾರವು ಮನರೇಗಾದಲ್ಲಿ ಉದ್ಯೋಗದ ಗ್ಯಾರಂಟಿ ಕಸಿದಿದೆ. ಇದನ್ನು ಪ್ರಶ್ನಿಸದ ಕೇಂದ್ರ ಸಚಿವರು ಜಿಲ್ಲೆಯಲ್ಲಿ ಕೈಗಾರಿಕೆ ಸ್ಥಾಪಿಸಿ ಜಿಲ್ಲೆಯ ಯುವಕರಿಗೆ ಉದ್ಯೋಗ ಒದಗಿಸ ಮುಂದಾಗುವರೇ ಎಂದು ಪ್ರಶ್ನಿಸಿದರು. ಈ ನಡುವೆ ಕೇಂದ್ರ ಸರ್ಕಾರವು ಸಾರಿಗೆ ವ್ಯವಸ್ಥೆಯನ್ನು ಖಾಸಗೀಕರಣ ಮಾಡಲು ಯತ್ನಿಸುತ್ತಿದೆ. ಪ್ರತಿ ವಿದ್ಯುತ್ ಬಸ್ಸಿಗೆ 50 ಲಕ್ಷ ಸಬ್ಸಿಡಿ ಆಧಾರದಲ್ಲಿ 4000 ಬಸ್ಸಿಗೆ 2000 ಕೋಟಿ ರುಗಳನ್ನು ಕುಮಾರಸ್ವಾಮಿ ಅವರ ಇಲಾಖೆಯ ಅಡಿಯಲ್ಲಿಯೇ ನೀಡಲಾಗುತ್ತಿದೆ. ಖಾಸಗಿ ಸಂಸ್ಥೆಗಳೇ ತಯಾರಿಸಿ ಸಾರಿಗೆ ವ್ಯವಸ್ಥೆ ನಡೆಸುವ ಮೂಲಕ ಖಾಸಗೀಕರಣ ಮಾಡುವ ಹುನ್ನಾರ ಹೆಣೆಯಲಾಗಿದೆ ಎಂದು ಆರೋಪಿಸಿದರು.
ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳು ಮಂಡ್ಯ ಜಿಲ್ಲೆಯಲ್ಲಿ ಕೈಗಾರಿಕೆಯನ್ನು ಸ್ಥಾಪಿಸುವ ಹೆಸರಿನಲ್ಲಿ ಕೆಸರೆರಚಾಟ ನಡೆಸಿ ಮಂಡ್ಯ ಜಿಲ್ಲೆಯ ಜನರ ಭಾವನೆಗಳ ಜೊತೆ, ಬಹಳ ಮುಖ್ಯವಾಗಿ ಯುವಜನರ ಭಾವನೆಗಳ ಜೊತೆ ಚೆಲ್ಲಾಟವನ್ನು ಆಡ್ತಾ ಇದ್ದಾರೆ. ಈ ರೀತಿ ಚೆಲ್ಲಾಟದ ಚಿಲ್ಲರೆ ರಾಜಕಾರಣವನ್ನು ಕೈಬಿಟ್ಟು ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಹರಿಸಬೇಕು ಅಂತೇಳಿ ನಿಮ್ಮ ಮೂಲಕ ಒತ್ತಾಯಿಸಲಿಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನಿಮಗೆ ಗೊತ್ತಿದೆ, ಮಾನ್ಯ ಕುಮಾರಸ್ವಾಮಿಯವರು ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರು ಮಂಡ್ಯ ಜಿಲ್ಲೆಯಲ್ಲಿ ನಾವೊಂದು ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ 100 ಎಕರೆ ಭೂಮಿ ಕೇಳಿದ್ದೀವಿ ರಾಜ್ಯ ಸರ್ಕಾರವನ್ನು, ಅವ್ರು ಕೊಡಲಿಲ್ಲ ಅನ್ನುವಂಥ ಆರೋಪಗಳನ್ನು ಮಾಡ್ತಾಯಿದ್ದಾರೆ. ಆದರೆ ಮೊನ್ನೆ ಜೆಡಿಎಸ್ ಪಕ್ಷದ ನಾಯಕರುಗಳು ಮಾಡಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ವಿಧಾನಸಭೆಯಲ್ಲಿ ಕೇಳಿದ ಪ್ರಶ್ನಾವಳಿಯಲ್ಲೇ ಮತ್ತು ಕುಮಾರಸ್ವಾಮಿಯವರ ಬೇರೆ ಬೇರೆ ಪತ್ರಿಕಾಗೋಷ್ಠಿಯಲ್ಲೇ ಅದು ಮಂಡ್ಯ ಜಿಲ್ಲೆ ಅಂತ ನಿರ್ದಿಷ್ಟವಾಗಿಲ್ಲ, ಮಂಡ್ಯ ಜಿಲ್ಲೆಯ ಸುತ್ತಮುತ್ತ ಅನ್ನುವ ಮಾತುಗಳು ಮತ್ತು ಅವರ ಪ್ರಸ್ತಾವನೆಯಲ್ಲಿ ಕೂಡ ಅದಿದೆ. ಅಂದರೆ ಮಂಡ್ಯ ಜಿಲ್ಲೆ ನಿರ್ದಿಷ್ಟವಾಗಿ ಅವರೇನು ಮಂಡ್ಯ ಜಿಲ್ಲೆಯಲ್ಲೇ ಆಗಬೇಕು ಅಂತೇನು ಕೇಳಲಿಲ್ಲ.
ಆದರೆ ಮಂಡ್ಯ ಜಿಲ್ಲೆಯ ಜನಪ್ರತಿನಿಧಿ ಆಗಿರುವ ಕಾರಣಕ್ಕಾಗಿ ಕುಮಾರಸ್ವಾಮಿಯವರು ಇಲ್ಲಿಯ ಜನರನ್ನ ರಾಜಕೀಯವಾಗಿ ಮಂಗ ಮಾಡಲಿಕ್ಕೆ ಮಂಡ್ಯ ಜಿಲ್ಲೆಯಲ್ಲಿ ಭೂಮಿ ಕೊಡ್ತಾ ಇಲ್ಲ ಅನ್ನುವಂಥ ರಾಜಕೀಯ ಮಾತುಗಳನ್ನು, ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಂಗೆ ಮಂಡ್ಯ ಜಿಲ್ಲೆ ಇವತ್ತು ನಿರುದ್ಯೋಗದಿಂದ ತತ್ತರಿಸ್ತಾ ಇದೆ. ಇಲ್ಲಿಯ ಯುವ ಜನತೆ ಮದುವೆ ವಯಸ್ಸಿಗೆ ಬಂದರೂ ಮದುವೆಗೆ ಹೆಣ್ಣು ಸಿಗ್ತಾ ಇಲ್ಲ, ಮತ್ತು ಎಲ್ಲ ರೀತಿಯಲ್ಲಿ ಅರ್ಹರಾದ ಗಂಡು ಸಿಗ್ತಾ ಇಲ್ಲ ಅನ್ನುವ ಒಂದು ಸ್ಥಿತಿ ಗ್ರಾಮೀಣ ಪ್ರದೇಶದಲ್ಲಿದೆ. ಹೀಗಿರುವಾಗ ಮಂಡ್ಯ ಜಿಲ್ಲೆಗೆ ಆಧುನಿಕ ತಂತ್ರಜ್ಞಾನವನ್ನು ಪರಿಚಯಿಸಬೇಕು, ಕೈಗಾರಿಕೆಗಳು ಬರಬೇಕು, ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡಬೇಕು. ಅದು ಇಡೀ ಮಂಡ್ಯ ಜಿಲ್ಲೆಯ ಜನತೆಯ CPIM ಪಕ್ಷದ ಒಕ್ಕೊರಲಿನ ಒತ್ತಾಯ ಮತ್ತು ಮನವಿಯಾಗಿದೆ. ನಾವೀಗಾಗಲೇ ಆ ವಿಷಯದಲ್ಲಿ ಹಲವಾರು ಹೋರಾಟಗಳನ್ನು ಕೂಡ ನಮ್ಮ ಬೇರೆ ಬೇರೆ ಸಂಘಟನೆಗಳು ಮಾಡಿದ್ದೀವಿ. ಆದರೆ ಕುಮಾರಸ್ವಾಮಿಯವರು ಏನು ಮಾತಾಡ್ತಾ ಇದ್ದಾರೆ, ಈ ಮಾತು ಒಂದು ಕೈಗಾರಿಕೆಯನ್ನು ಸ್ಥಾಪಿಸುವ ಯಾವ ಉದ್ದೇಶದ ಮಾತು ಅಲ್ಲ, ಅದು ಬದಲಾಗಿ ರಾಜಕಾರಣ ಮಾತ್ರ ಆಗಿದೆ. ಅವ್ರು ಹೇಳ್ತಾ ಇದ್ದಾರೆ, ಸ್ಯಾನ್ಸನ್ ಅನ್ನುವಂಥ ಒಂದು ಅಮೆರಿಕ ಮೂಲದ ಕಂಪ್ನಿ 100 ಎಕರೆ ಭೂಮಿ ಕೇಳಿದೆ ಅಂತೇಳಿ ಹೇಳಿದ್ದಾರೆ ಕುಮಾರಸ್ವಾಮಿಯವರು. ಆದರೆ ಕೈಗಾರಿಕಾ ಮಂತ್ರಿಗಳು ಶಾಸನಸಭೆಯಲ್ಲಿ ಏನು ಹೇಳಿದ್ದಾರೆ, ಈ ರೀತಿ ಒಂದು ಪ್ರಸ್ತಾಪ ಇದೆ ಅಂತೇಳಿ ನಮಗೊಂದು ಪತ್ರವನ್ನು ಕುಮಾರಸ್ವಾಮಿಯವರು ಕೊಟ್ಟಿದ್ದಾರೆ. ಆ ಪತ್ರವನ್ನು ಪರಿಶೀಲಿಸಿ ಆ ಕಂಪ್ನಿಯವ್ರನ್ನ ಸಂಪರ್ಕಿಸಬೇಕು ಮುಖ್ಯಸ್ಥರನ್ನ ಅಂತೇಳಿ ಇಲ್ಲಿ ತನಕ ನಾವು ಪ್ರಯತ್ನ ಪಟ್ಟಿದ್ದೀವಿ, ಆ ಮುಖ್ಯಸ್ಥರು ಯಾರು ನಮಗೆ ಸಿಗ್ತಾ ಇಲ್ಲ ಅನ್ನುವ ಮಾತನ್ನ ಅವರು ಹೇಳಿದ್ದಾರೆ. ಇದು ಅಧಿಕೃತವಾದ ದಾಖಲೆ. ಆದರೆ ಪ್ರಶ್ನೆ ಇರುವುದೇನು, ಕೈಗಾರಿಕೆ ಒಂದು ಸ್ಥಾಪನೆ ಆಗಬೇಕು ಅಂತಾದರೆ ಭೂಮಿ ಬೇಕು ಮಾತ್ರ ಅಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲ ಸೌಕರ್ಯಗಳು ಬೇಕು ಸತ್ಯ. ಆದರೆ ಭೂಮಿಯನ್ನಾಗಲಿ ಮೂಲ ಸೌಕರ್ಯಗಳನ್ನಾಗಲಿ ನಿರ್ಧರಿಸ್ತಕ್ಕಂಥ ಅಂಶ ಯಾವುದು ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಆ ಕಂಪ್ನಿ ಯಾರ್ದು, ಎರಡನೇದಾಗಿ ಅದು ಯಾವ ಸರಕನ್ನು ಉತ್ಪಾದನೆ ಮಾಡುತ್ತೆ, ಮೂರನೇದಾಗಿ ಅದರ ಬಂಡವಾಳದ ಮೂಲ ಏನು, ಅದೊಂದು ಸಾರ್ವಜನಿಕ ಕೈಗಾರಿಕೆಯ, ಖಾಸಗಿ, ದೇಶದ ಖಾಸಗಿ ಕೈಗಾರಿಕೆನ ಅಥವಾ ವಿದೇಶದ ಬಹುರಾಷ್ಟ್ರೀಯ ಕಂಪನಿ, ಅದರ ಬಂಡವಾಳದ ಮೂಲ ಏನು, ನಾಲ್ಕನೇದಾಗಿ ಅದು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಎಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡುತ್ತೆ. ನಾನು ಯಾಕೆ ಈ ಪ್ರತ್ಯಕ್ಷ ಮತ್ತು ಪರೋಕ್ಷ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವರು ಸೆಮಿ ಕಂಡಕ್ಟರ್ ಫ್ಯಾಬ್ರಿಕೇಷನ್ ಮಾಡುವ ಕೈಗಾರಿಕೆ ಅಂತ ಹೇಳ್ತಾರೆ ಮಾನ್ಯ ಕೇಂದ್ರ ಕೈಗಾರಿಕಾ ಸಚಿವರು. ಸೆಮಿ ಕಂಡಕ್ಟರ್ ಮಾಡುವ ಫ್ಯಾಬ್ರಿಕೇಷನ್ ಮಾಡುವ ಕಾರ್ಖಾನೆ ಅಂತ ಹೇಳಿದ್ರೆ ಅದೊಂದು ಹೈ ಎಂಡ್ ಟೆಕ್ನಾಲಜಿಯನ್ನು ಬಳಸ್ತಕ್ಕಂಥ ಕಾರ್ಖಾನೆ. ಹೈ ಎಂಡ್ ಟೆಕ್ನಾಲಜಿಯನ್ನು ಬಳಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಅತ್ಯಂತ ನುರಿತ, ಅತ್ಯಂತ ಪ್ರತಿಭಾವಂತ, ತಾಂತ್ರಿಕ ಶಿಕ್ಷಣದಲ್ಲಿ ಪರಿಣಿತಿಯನ್ನು ಪಡೆದಿರ್ತಕ್ಕಂಥ ಎಲಿಜಿಬಲ್ ಆದಂಥ ವಿದ್ಯಾವಂತ ಟೆಕ್ನಿಷಿಯನ್ಗಳು ಬೇಕು.
ಗೋಷ್ಠಿಯಲ್ಲಿ ಕಾರ್ಯದರ್ಶಿ ಎನ್ಎಲ್ ಭರತ್ರಾಜ್, ಮಂಡಳಿ ಸದಸ್ಯ ಬಿ ಹನುಮೇಶ್, ಜಿಲ್ಲಾ ಸಮಿತಿ ಸದಸ್ಯ ಚಂದ್ರಶೇಖರ್ ಇದ್ದರು.